ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಇಂಥ ಒಂದು ಬಿಗ್ಗೆಸ್ಟ್ ಟ್ವಿಸ್ಟ್ ಎಂದೂ ಕಾಣದಿರೋ ಭಾಗ್ಯ ರೆಬಲ್ನೆಸ್, ಅದ್ರ ಜೊತೆಗೆ ರಣಚಂಡಿಯಾಗಿ ಮಹಾಕಾಳಿ ಅವತಾರನೇ ತಾಳ್ಬಿಟ್ಲಪ್ಪ ಕನ್ನಿಕಾ ಮುಂದೆ. ಕನ್ನಿಕಾ ತರಗೆಲೆ ರೀತಿ ಉದ್ರ ಹೋಗ್ಬಿಟ್ಲ. ಏನಾಗ್ತದೆ ಇದೆಲ್ವನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಜೊತೆಗೆ ತನ್ಮಯ್ ಕಾಣೆ ಆಗಿದ್ದು ಯಾಕೆ, ಎಲ್ಲಿ ಹೋಗ್ಬಿಟ್ಟಿದ್ದಾನೆ ತನ್ಮಯ್, ಯಾಕೆ ಹೆದರೋಗ್ಬಿಟ್ಟ, ಇದನ್ನು ಕೂಡ ನೀವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಬಹುದಾಗಿದೆ. ಜೊತೆಗೆ ಇಲ್ಲಿ ಕನ್ನಿಕಾ ಮೊದಲನೇದಾಗಿ ತಾನು ಮಾಡಿರೋ ತಪ್ಪನ್ನ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದ್ರೆ ಭಾಗ್ಯ ಅವಳು ಮಾಡಿರೋ ತಪ್ಪನ್ನ ಅವಳೇ ಒಪ್ಕೊಳ್ಳೋ ಹಾಗೆ ಮಾಡೋಕೆ ಏನಪ್ಪ ಮಾಡ್ತಾಳೆ ಅನ್ನೋದನ್ನ ಕೂಡ ನೀವೊಂದು ವಿಡಿಯೋದಲ್ಲಿ ತಿಳ್ಕೊಬಹುದಾಗಿದೆ. ಜೊತೆಗೆ ಮೊದಲನೇದಾಗಿ ಈ ಕಡೆ ಭಾಗ್ಯ ಏನಾದ್ರೂ ಬೇಕಿದ್ರೆ ಮಾಡ್ತೀನಿ, ಹಾಲದ ಹಾಲ್ಗಾಗ್ಲಿ ನೀರಿನ ನೀರ್ಗಾಗ್ಲಿ, ಇಷ್ಟು ದಿನ ನನಗೂ ಕೂಡ ಸಹಿಸಿ ಸಹಿಸಿ ಸಾಕಾಗಿ ಹೋಗಿದೆ, ಇನ್ ಯಾವುದೇ ಕಾರಣಕ್ಕೂ ಸಹಿಸೋ ಮಾತೇ ಇಲ್ಲ ಅಂತ ಹೇಳಿ ತನ್ನ ಅತ್ತೆ ಜೊತೆ ಕನ್ನಿಕಾಗೆ ಪಾಠ ಕಲಿಸ್ತೀನಿ ಅಂತ ಹೊರಟ್ರೆ ಈ ಕಡೆ ಅತ್ತೆ ತನ್ನ ಸೊಸೆಗೆ ಧೈರ್ಯ ಹೇಳಿ ಖಂಡಿತ ಎಲ್ಲ ಒಳ್ಳೇದಾಗುತ್ತೆ ಮಗಳೇ, ನೀನ್ ಏನೇ ಮಾಡಿದ್ರು ನನ್ನ ಸಪೋರ್ಟ್ ಇದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಸುನಂದ ಮತ್ತೆ ಕುಸುಮ ಅವ್ರೇನೋ ಮನೆಗೆ ಹೋಗ್ತಾರೆ. ಇಲ್ಲಿ ಸುನಂದ ಅವ್ರು ಹೆದರ್ತಿದ್ರೆ ನಮ್ ಸೊಸೆ ಮೊದ್ಲಿನ ತರ ಅಲ್ಲ, ತುಂಬಾ ಧೈರ್ಯವಂತೆ, ನೀವ್ ಹೆದರೋ ಅವಶ್ಯಕತೆ ಇಲ್ಲ ಅಂತ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಧರ್ಮ ಅಂಕಲ್ ತುಂಬಾ ಗಾಬರಿಯಾಗಿ ಬರ್ತಾರೆ. ಯಾಕೆ ಏನು ಅಂದಾಗ ತನ್ಮಯ್ ಕಾಣಿಸ್ತಿಲ್ಲ, ಬಸ್ಸಲ್ಲಿ ಬರ್ಲಿಲ್ಲ, ಬಂದಿಲ್ಲ ಅಂತ ಹೇಳಿದ್ರು, ನಂಗೆ ತುಂಬಾ ಗಾಬರಿ ಆಗ್ತದೆ ಅಂದಾಗ ಮೂವರು ಕೂಡ ಒಂದೊಂದ್ ದಿಕ್ಕಲ್ಲಿ ಹುಡ್ಕೋಕ್ ಹೋಗ್ತಾರೆ. ಸ್ಕೂಲ್ ಹತ್ರ ಹೋಗ್ತಾರೆ, ಸ್ಕೂಲ್ ಸುತ್ತಮುತ್ತ ನೋಡ್ತಿದ್ದಾರೆ, ಎಲ್ಲಾ ಕಡೆ ಹುಡುಕ್ತಿದ್ದಾರೆ, ಎಲ್ಲಾರ ಮನೆ ಕೂಡ ಹೋಗ್ತಾರೆ, ಫ್ರೆಂಡ್ಸ್ ಮನೆಗೆ ಎಲ್ಲೋದ್ರೂ ಕೂಡ ತನ್ಮಯ್ ಕಾಣಿಸೋದಿಲ್ಲ. ಇದರಿಂದಾಗಿ ಒಬ್ರಿಗೊಬ್ರು ಫೋನಲ್ಲಿ ಕಾಂಟ್ಯಾಕ್ಟ್ ಅಲ್ಲಿದ್ದಾರೆ. ಈ ಕಡೆ ಮೂವರು ಸುನಂದ, ಕುಸುಮ ಹಾಗೆ ಧರ್ಮ ಅಂಕಲ್ ಎಲ್ಲರೂ ಕೂಡ ಎಲ್ಲಿ ಹೋದ್ರೂ ಪಾಪು ಸಿಗ್ತಿಲ್ಲ. ತುಂಬಾನೇ ಪ್ಯಾನಿಕ್ ಆಗ್ತಾರೆ. ಇನ್ನೇನ್ ಮಾಡುದು, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಬಿಡೋದೇ ಒಳ್ಳೇದು, ಇನ್ ಸ್ವಲ್ಪ ಹೊತ್ತು ಕಾದು ನೋಡ್ಬಿಡೋಣ, ಒಂದು ಫೌಂಟೇನ್ ಇದೆ ಅಲ್ವಾ, ಅಲ್ಲಿಗೆ ಬಂದ್ಬಿಡಿ, ನಾನು ಕೂಡ ಬರ್ತೀನಿ, ಅಲ್ಲಿ ತನ್ಮಯ್ ಆಟ ಆಡ್ತಿರ್ತಾನೆ, ಅಲ್ಲಿ ಇದಾನ ಅಂತ ನೋಡೋಣ ಅಂತ. ಮೋಸ್ಟ್ ಪ್ರಾಬಬಲಿ ಅವನು ಅಲ್ಲೇ ಇದ್ದಾನೆ ಅಂತ ಅನ್ನಿಸ್ತದೆ. Because Mahesh ಅವರು ಆ ಒಂದು ಭಯನ ಹುಟ್ಟಿಸಿ ಹೋಗಿರೋದ್ರಿಂದಾಗಿ ತನ್ಮಯ್ ನನ್ ಸುಳ್ಳುಗಾರ ಅಲ್ಲ, ಯಾಕಂದ್ರೆ ಆ ಮಗುಗೆ ಒಳ್ಳೆಯವನಾಗಿ ಇರ್ಬೇಕು ಅನ್ನೋ ಆಸೆ. ಆದ್ರೆ ಇಲ್ಲಿ ಸುಳ್ಳುಗಾರ ಅಂದದ್ದು, ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಅಪ್ಪನ್ಗೆ ಸುಳ್ಳು ಹೇಳಿದ್ಯಾ, ಫ್ರೆಂಡ್ಸ್ ಯಾರು ಸೇರ್ಬೇಡಿ ಅಂದದ್ದು, ಅದಕ್ಕಿಂತ ಮುಖ್ಯವಾಗಿ ಫ್ರೆಂಡ್ ಇಲ್ಲಿ ಮಹೇಶ್ ಅವರು ನಿನ್ನ ಅಪ್ಪಂಗೆ ಸುಳ್ಳು ಹೇಳಿರೋದ್ರಿಂದ ನಿನ್ನಮ್ಮ ಸತ್ತೋಗ್ಬೋದು ಅಂತ ಹೇಳಿದ್ದು. ಇದೆಲ್ಲವೂ ಆ ಮಗು ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ಇದೆಲ್ಲ ಆಗ್ತಿದ್ರೆ ಇದು ಯಾವ ಕಡೆ ಇಲ್ಲಿ ತನ್ವಿ ತಾಂಡವ್ನ ತರಾಟೆಗೆ ತಗೋತಾಳೆ, ಈ ಕಡೆ ತಾಂಡವಂತೂ ಉರ್ಕೊಂಡ್ಬಿಡ್ತಾನೆ. ಈ ಕಡೆ ತಾಂಡವ್ನ ನೀನ್ ವೇಸ್ಟ್ ಪಾಪ, ಅಮ್ಮನೇ ನಿನ್ಗಿಂತ ಸಾವಿರ ಪಟ್ಟು ವಾಸಿ ಅಂತ ಹೇಳಿ ಅಲ್ಲಿಂದ ತನ್ವಿಯನ್ನು ಹೊರಡ್ತಾಳೆ. ಅಲ್ಲಿ ಎಲ್ಲ ಜನಗಳ ಮುಂದೆ ಶ್ರೇಷ್ಠ ತಾಂಡವ್ ಅವಮಾನ ಆಗಿರುತ್ತೆ. ಈ ಕಡೆ ತಾಂಡವ್ ಅಂತೂ ಶ್ರೇಷ್ಠ ಮೇಲೆ ಕೂಗಾಡ್ತಿದ್ದಾನೆ, ಎಲ್ಲ ನಿನ್ನಿಂದನೇ ಆಗಿದ್ದು, ನಿನ್ನನ್ನ ನಾನು ಬಾ ಅಂತ ಹೇಳಿದ್ನ, ಯಾಕೆ ಬಂದೆ ತಾ ಶ್ರೇಷ್ಠ, ನಿನ್ನಿಂದ ಇಷ್ಟೆಲ್ಲ ಆಯ್ತಲ್ಲ ಅಂತ ಹೇಳ್ತಿದ್ರೆ, ನೋಡು ತಾಂಡವ್ ನಾನು ಬೇಕು ಅಂತ ಬಂದಿದ್ದಲ್ಲ, ಪಾಪ ಡಿಬಾರ್ ಆಗಿದ್ಲಲ್ವ, ನನ್ ಮನ್ಸಿಗೆ ನೋವಾಗಿರತ್ತೆ, ಕನ್ವಿನ್ಸ್ ಮಾಡೋಣ ಸಮಾಧಾನ ಮಾಡೋಣ ಅಂತ ಬಂದೆ, ನನ್ಗೇನ್ ಗೊತ್ತು ತನ್ವಿಗೆ ನಾನು ಕಂಡ್ರೆ ಆಗಲ್ಲ ಅಂತ.
ನಾನೇನು ಮಾಡಲಿ ಅದಕ್ಕೆ? ನೋಡು ತಾಂಡವ್, ಈಗ ನೀನು ಇದ್ರ ಬಗ್ಗೆ ಯೋಚನೆ ಮಾಡಬೇಡ. ನೀನು ನಿನ್ನ ಮಗಳು ಚೆನ್ನಾಗಿರ್ಬೇಕು, ಅಪ್ಪ ಮಗಳು ಚೆನ್ನಾಗಿರೋದು ಮುಖ್ಯ. ಹೋಗು, ಮಗಳನ್ನ ಹೋಗಿ ಮಾತಾಡಿಸಿ ಸಮಾಧಾನ ಮಾಡು ಅಂತ ಹೇಳಿ ಕಳಿಸಿ. ನೋಡ್ತಾ ಇರು ತಾಂಡವ್, ನಿನ್ಗಿಲ್ಲೂ ನೆಮ್ಮದಿ ಇಲ್ಲ, ಆ ಕಡೆ ಮಗನೂ ನೆಮ್ಮದಿ ಕೊಡಲ್ಲ. ಅಲ್ಲೂ ಕೂಡ ಮಾಡಿದ್ದೀನಿ, ಇಬ್ಬರಲ್ಲೂ ಕೂಡ ಸಾಕಾಗೋಗಿ ಯಾರಿಗಪ್ಪ ಬೇಕು ಇವ್ರ ಸಾವಾಸ, ಬೇಡವೇ ಬೇಡ, ನೆಮ್ಮದಿನ ಇಲ್ಲ, ಶ್ರೇಷ್ಠನೇ ಗತಿ ಅಂತ ಹೇಳಿ ನಾನು ಬರೋ ಹಾಗೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಅಷ್ಟು ಅವಮಾನ ಆದರೂ ಒನ್ ಮೋರ್ ಐಸ್ ಕ್ರೀಮ್ ಅಂತ ಹೇಳಿ ಕೂಲ್ ಮಾಡ್ಕೋತಾಳೆ ಶ್ರೇಷ್ಠ. ಅತ್ತ ಕಡೆ ಈ ಕಡೆ ಭಾಗ್ಯ ಕಳ್ಳನ್ ಹಿಡಿತಾಳೆ, ಪೊಲೀಸ್ ಅವ್ರಿಗೆ ವಹಿಸ್ತಾಳೆ. ಪೊಲೀಸ್ ಅವ್ರಿಗೆ ಹಿಡ್ಕೊಟ್ಟು ಈ ರೀತಿ ನಾವು ಡಿಬಾರ್ ಆಗೋಗಕ್ಕೆ ಕಾರಣ ಆಗಿದ್ದಾನೆ, ನಾವು ಯಾವುದೇ ರೀತಿ ಕಾಪಿ ಮಾಡಿಲ್ಲ, ಬಟ್ ಇವನೇ ಕಾಪಿ ಮಾಡಿ ಮಾಡಿದೀವಿ ಅನ್ನೋ ರೀತಿ ಕ್ರಿಯೇಟ್ ಮಾಡಿದಾನೆ, ಇವನೇ ಬರೆದು ನಾವು ವಿಚಾರಿಸಿ ಬಾಯ್ ಬಿಡಿಸಿ ಅಂತ ಹೇಳಿ ಕಂಪ್ಲೇಂಟ್ ಲಾಡ್ಜ್ ಮಾಡಿದಾಳೆ. ನಂತರ ತಂಗಿ ಜೊತೆ ಇಲ್ಲಿ ಬರ್ಡೇ ಪಾರ್ಟಿಗೆ ಬಂದೇ ಬಿಡ್ತಾಳೆ. ಕನಿಕಾ ಅವಳ ಫ್ರೆಂಡ್ ಬರ್ಡೇ ಪಾರ್ಟಿಗೆ ಬಂದಿದ್ದಾಳೆ. ಕನಿಕಾಗೆ ತುಂಬಾನೇ ಜ್ಯುವೆಲರಿ ಇಷ್ಟ ಅನ್ನೋದನ್ನ ಅಲ್ಲಿ ತೋರಿಸ್ತಿದ್ದಾರೆ. ಜೊತೆಗೆ ಬರ್ಡೇ ಪಾರ್ಟಿ ದಿನ ಆಕೆ ಬಿಸ್ನೆಸ್ ಆಗಿರೋದ್ರಿಂದಾಗಿ ಜ್ಯುವೆಲರಿ ಬಿಸ್ನೆಸ್ನ ಬರ್ಡೇಗಳು ಮಾಡೋದ್ರಿಂದಾಗಿ ಅಲ್ಲೂ ಕೂಡ ಜ್ಯುವೆಲರಿ ಬಿಸ್ನೆಸ್ ಮಾಡೋದಕ್ಕೆ ಒಂದಷ್ಟು ಒಡವೆಗಳನ್ನ ಕೂಡ ತಂದಿಟ್ಟಿದ್ದಾರೆ. ಅದು ನೋಡಿದ ಅವಳಿಗೆ ಖುಷಿ ಆಗ್ಬಿಡುತ್ತೆ. ಜೊತೆಗೆ ಡ್ಯಾನ್ಸ್ ಧಮಾಕ, ಕೇಕ್ ಕಟಿಂಗ್ ಎಲ್ಲ ಕೂಡ ನಡೀತದೆ. ಇದ್ರ ನಡುವೆ ಬಿರುಗಾಳಿ ಎಬ್ಸೋ ರೀತಿ ಬಂದೇ ಬಿಡ್ತಾಳೆ ಭಾಗ್ಯ. ಭಾಗ್ಯ ಬಿರುಗಾಳಿನ ನೋಡಿದ್ದೆ ನಿಂತಲ್ಲೇ ಕನಿಕಾ ನಡ್ಗೋಗ್ತಿದ್ರೆ ಬರ್ಡೇಗಳು ಏನಿದು, ಯಾರಿದು, ಇವ್ರು ನಿನ್ ಸ್ಕೂಲ್ ಫೇಮಸ್ ಭಾಗ್ಯ ಅಲ್ವಾ ಅಂತ ಕೇಳ್ತಿದ್ದಾರೆ. ಯಾಕೆ ಇವ್ರು ಇಲ್ಲಿಗೆ ಬಂದಿದ್ದಾರೆ ಅಂತದಾಗೆ ಗೊತ್ತಾಗ್ಲಿಲ್ಲ ಅಂತ ಹೆದ್ರುಕೊಂಡೆ ಕನ್ನಿಕಾ ಭಾಗ್ಯ ಮುಂದೆ ಎದುರಾಗ್ತಾರೆ. ಬಂದು ನಿಂತಿದ್ದೆ ಕ್ಷಣ ಕ್ಷಣನೂ ನೋಡೋದಿಲ್ಲ ಭಾಗ್ಯ. ಎರ್ರ ಬಿರ್ರಿ ಕೆನ್ನೆಗೆ ರಪ್ಪ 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 ಅಂತ ಹೇಳಿ ಬಾರ್ಸ್ ಬಿಸಾಕ್ತಾ ಇದ್ರೆ ಒಮ್ಮೆ ಕೈ ಹಿಡ್ಕೊಂಡು ಏನ್ ಮಾಡ್ತಿದ್ಯಾ ನೀನು, ಯಾರು ನೀನು ಹೊಡಿಯೋದಕ್ಕೆ, ನನ್ಗ್ಯಾಕೆ ಹೊಡಿತಿದ್ಯಾ ನೀನು ಅಂತ ಕೇಳ್ತಿದ್ರೆ, ಬಾ ಮುಚ್ಚು ಕನಿಕಾ, ನಿನ್ ಆಟ ಏನೂ ನಡೆಯೋದಿಲ್ಲ. ಇಷ್ಟು ದಿನ ಮಾಡಿದ ಲೆಕ್ಕನೇ ಬೇರೆ, ಇವತ್ತೇನ್ ಮಾಡಿರೋ ಲೆಕ್ಕನೇ ಬೇರೆ. ಇಷ್ಟು ದಿನ ಕೂಡ ಒಂದಿನ ನಾನು ಸ್ಕೂಲಿಗೆ ಬಂದಾಗ್ಲೂ ನೆಮ್ಮದಿಯಾಗಿರೋಕ್ ಬಿಡ್ಲಿಲ್ಲ ನೀನು. ಆದ್ರೆ ಇವತ್ತೇನ್ ಮಾಡಿದ್ಯಾ, ಇವತ್ತು ಕ್ಷಮಿಸೋಕಾಗ್ದಿರೋ ತಪ್ಪು ಮಾಡಿದ್ಯಾ. ನೀನ್ ಆಟ ಆಡಿರೋದು ಒಂದು ಹೆಣ್ಮಗು ಜೀವನದಲ್ಲಿ, ಹತ್ತನೇ ಕ್ಲಾಸ್ ಭವಿಷ್ಯ ಅಂತ ಭವಿಷ್ಯನೇ ಹಾಳು ಮಾಡೋಕ್ ನೋಡಿದ್ಯಲ್ಲ. ನಿಂದೇನೇ ಇದ್ದಿದ್ರು ನನ್ನ ಹತ್ರ ಇಟ್ಕೋಬೇಕಿತ್ತು, ನನ್ ಮಗಳ ತನಕ ಯಾಕೆ ತಗೊಂಡೋದೆ ನೀನು? ನಾವ್ ಮಾಡ್ದಿರೋ ಕಾಪಿನ ಕಾಪಿ ಮಾಡ್ದಿವೆ ಅನ್ನೋಗ್ ಮಾಡಿ ಡಿಬಾರ್ ಮಾಡೋದಕ್ಕೆ ಕಾರಣ ಆಗಿದ್ದೆ ನೀನು ಅಂತಂದ್ರೆ ಏನ್ ಮಾತಾಡ್ತಿದ್ಯಾ? ಕುಣಿಯೋಗ್ ಬಾರ್ದಿರು ನೆಲ ಡೊಂಕು ಅಂತಾರಲ್ಲ, ಆ ರೀತಿ ಆಯ್ತು ನಿನ್ ಕತೆ. ನನಗ್ ಮೊದ್ಲೇ ಗೊತ್ತಿತ್ತು ನಿನ್ಗೆ ಏನೂ ಯೋಗ್ಯತೆ ಇಲ್ಲ ಅಂತ. ಇವತ್ತು ಪ್ರೂವ್ ಆಯ್ತಲ್ಲ. ಕಾಪಿ ಮಾಡೋದ್ ಮಾಡ್ಬಿಟ್ಟು ಕಾಪಿ ಮಾಡೋದ್ ಮಾಡ್ಬಿಟ್ಟು ಬರ್ದ್ಬಿಟ್ಟು ಅದನ್ನ ಬಂದ್ಬಿಟ್ಟು ನನ್ನ ತಲೆ ಮೇಲೆ ಹಾಕ್ಬಿಟ್ಟು ತಪ್ಪಿಸ್ಕೊಂಡ್ಬಿಡೋಣ ಅಂತ ಅನ್ಕೊಂಡ್ಬಿಡ್ತೀಯಾ? ನನ್ ಏನೂ ಕೂಡ ಮಾಡಿಲ್ಲ, ನನ್ಗೆ ಏನೂ ಕೂಡ ಗೊತ್ತಿಲ್ಲ, ಯಾರು ಹೇಳಿದ್ದು ನಾನು ನಿನ್ಗೆ ಮಾಡಿದ್ದೀನಿ ಅಂತ ಏನಿದೆ ನನ್ನ ಹತ್ರ ಸಾಕ್ಷಿ ಅಂತ ಕನಿಕಾ ಕೇಳ್ತಿದ್ರೆ, ಸಾಕ್ಷಿ ಬೇಕಾ? ನೀನ್ ನಿನ್ ಕಡೆಯವನಿದ್ದ ಅಲ್ವಾ, ಬರ್ಸಿದ್ಯಲ್ಲ, ಅವನ ಜೊತೆ ಮಾತಾಡೋದನ್ನ ನಾನೇ ಕೇಳಿಸ್ಕೊಂಡಿದ್ದೀನಿ. ಅವನ ಪೊಲೀಸವ್ರಿಗೂ ಕೂಡ ಕೊಟ್ಟು ಕಂಪ್ಲೇಂಟ್ ಮಾಡಿದ್ದೀನಿ, ಅವನ ವಿಚಾರಿಸ್ತಿದ್ದಾರೆ. ಅವ್ನು ಬಾಯ್ ಬಿಟ್ರೆ ನೀನು ನೇರವಾಗಿ ಸಿಕ್ಕಾಕೋತೀಯ ಅಂತಂದ್ರೆ ಸಿಕ್ಕಾಕೋತೀನ, ಬಾಯ್ ಬಿಟ್ರೆ ತಾನೇ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಪೊಲೀಸ್ ಅವರಿಂದಾನೆ ಕಾಲ್ ಬರುತ್ತೆ. ನೋಡಮ್ಮ, ನೀನು ಹೇಳಿರೋ ವ್ಯಕ್ತಿ ಬಾಯ್ ಬಿಡ್ತಿಲ್ಲ, ನಾನು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾನೆ.
ಏನು ಮಾಡೋಕ್ಕಾಗಲ್ಲ ಅಂತಿದ್ರೆ ಸರ್ ಇಲ್ಲ ಸರ್ ನಾನೇ ಕೇಳಿಸ್ಕೊಂಡಿದ್ದೀನಿ, ಯಾರು ಮಾಡ್ಸಿದ್ರು ಅವ್ರ ಜೊತೆ ಮಾತಾಡ್ತಿದ್ದ, ಬಾಯ್ ಬಿಡಿಸಿ ವಿಚಾರಿಸಿ ಅಂದಾಗ ನೋಡಮ್ಮ ವಿಚಾರಿಸೋದು ಏನೂ ಇಲ್ಲ, ಸಾಕ್ಷಿ ಇಲ್ಲದೆ ಏನು ಮಾಡೋಕ್ಕಾಗಲ್ಲ, ನೀನೇ ಕಾಪಿ ಮಾಡಿ ಯಾರಿಗೂ ಗೊತ್ತು, ಎರಡ್ನೂರ್ಬರು ಮೇಲೆ ತಲೆಗೆ ಹಾಕಿ ತಪ್ಪಿಸ್ಕೊಳ್ಳೋಕೆ ನೋಡ್ತಿರ್ಬೋದು ಅಂದ್ಬಿಡ್ತಾರೆ. ಇದರಿಂದಾಗಿ ಭಾಗ್ಯಗೆ ತುಂಬಾನೇ ಹರ್ಟ್ ಆಗ್ಬಿಡುತ್ತೆ. ಈ ಕಡೆ ಕೇಕೆ ಹಾಕಿ ನಗ್ತಿರೋ ಬಾ ಕನಿಕಾನ ನೋಡಿ, ನೀನು ಒಂದು ಹೆಂಗ್ಸ, ಮಾನ ಮರ್ಯಾದೆನೇ ಇಲ್ಲ ಅಲ್ವಾ, ನಾಚಿಕೆ ಕೆಟ್ಟು ಬದುಕ್ ಬದುಕ್ತಿಯಲ್ಲ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಅಕ್ಕ ನೋಡಿದ್ರೆ ಹಾಗಿದ್ದಾರೆ, ಅಪ್ಪ ನೋಡಿದ್ರೆ ಅಂತ ದೊಡ್ಡ ವ್ಯಕ್ತಿ ಹೇಗೆ, ನೀನ್ ನೋಡಿದ್ರೆ ಫಾರಿನಲ್ಲಿ ಓದ್ಕೊಂಡ್ ಬಂದಿದ್ಯಾ, ಆದ್ರೆ ನೋಡಿದ್ರೆ ಇಂಥ ಚೀಪ್ ಬಿಹೇವಿಯರ್, ಇದು ನಿನ್ಗೆ ಶೋಭೆ ಅಂತ ಅನ್ಸತ್ತಾ? ಆತ್ಮಸಾಕ್ಷಿ ಇದೆ ಅಲ್ವಾ, ಅದನ್ನ ಕೇಳ್ಕೊ, ನೀನ್ ಮಾಡಿದ್ಯೋ ಇಲ್ವೋ ಅಂತ ಹೇಳುತ್ತ. ನನ್ನ ಮಗಳು ಫಸ್ಟ್ ಟೈಮ್ ತುಂಬಾ ಎಕ್ಸಾಮ್ಸ್ಗೆ ಚೆನ್ನಾಗಿ ಓದಿ ಚೆನ್ನಾಗಿ ಬರ್ದು ಪಾಸ್ ಆಗ್ಬೇಕು ಅಂತ ಬಂದಿದ್ರೆ ಆ ಮಗು ಜೀವನನೇ ಹಾಳು ಮಾಡ್ತಿದ್ಯಲ್ಲ, ಒಂದ್ ಸ್ಕೂಲ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ನ ನಡೆಸ್ತಾ ಇದೀಯ ನೀನು, ಹೀಗಿರ್ಬೇಕು, ನಾಲ್ಕು ಜನ ಮಕ್ಳಿಗೆ ಮಾದರಿ ಆಗ್ಬೇಕು, ಧೈರ್ಯ ತುಂಬಬೇಕು, ದಾರಿ ದೀಪ ಆಗ್ಬೇಕು. ಅದನ್ ಬಿಟ್ಟು ಒಂದು ಮಗು ಭವಿಷ್ಯನೇ ದೀಪನೇ ಆರಿಸ್ತಿದ್ಯಲ್ಲ, ನಿನ್ಗೇನು ಅನ್ನಿಸ್ತಿಲ್ವಾ? ಒಂದ್ ಹೇಳ್ತೀನಿ ತಿಳ್ಕೊ, ನೀನ್ ಏನೇ ಮಾಡಿದ್ರು ನಿನ್ನ ಹಿಡ್ದು ಹಾಕೇ ಹಾಕ್ತೀನಿ, ನೀನೇ ಮಾಡಿರೋದು. ನಾನು ನನ್ನ ಮಗಳು ಎಕ್ಸಾಮ್ ಬರ್ದೇ ಬರೀತೀವಿ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರೆ ಮಾತಾಡ್ತಾನೆ ಇರ್ತೀಯಲ್ಲ ಅಂತ ಕನಿಕಾ ಹೇಳ್ತಿದ್ರೆ, ಏನಿದು ಕನಿಕಾ, ಇಲ್ಲಿ ಬರ್ಡೇ ಪಾರ್ಟಿ ನಡೀತಿದೆ, ಏನಿದೆಲ್ಲ ಅವಾಂತರ ಅಂತ ಬರ್ಡೇ ಕಾಲ್ ಕೇಳ್ತಿದ್ರೆ, ಇಲ್ಲಿ ನೋಡು ಸುಮ್ಮನೆ ಮಾತಾಡ್ಬೇಡ, ಸುಮ್ಮನೆ ಹೊರಗಡೆ ಹೋಗ್ಬಿಡು ಭಾಗ್ಯ, ಇಲ್ಲಿ ನನ್ನ ಬೆಸ್ಟ್ ಫ್ರೆಂಡ್ ಬರ್ಡೇ ಪಾರ್ಟಿ ನಡೀತದೆ, ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ ಅಂತ ಹೇಳಿ ದರ ದರ ಅಂತ ಹೇಳ್ಕೊಂಡು ಬಂದು ಹಾಗೆ ಹೊರಗಡೆ ದಬ್ಬ ಬಿಡ್ತಾಳೆ ಈ ಕಡೆ ಕನಿಕಾ. ಈ ಕಡೆ ಪೂಜಾ ಅಂತೂ ನನ್ನಕ್ಕನ್ನೇ ದೂಡ್ತೀಯ ನೀನು ಅಂದಾಗ, ಏ ಏನ್ ನೀವಿಬ್ರು ಬೆಗ್ಗರ್ಸ್, ಸುಮ್ಮನೆ ಯಾಕೆ ವಿನಾಕಾರಣ ಸೀನ್ ಕ್ರಿಯೇಟ್ ಮಾಡ್ತಿದ್ದಾರ, ಹೇಳ್ತಾ ಅಲ್ವಾ ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಾನು ಏನೂ ಮಾಡಿಲ್ಲ ಅಂತ. ವಿನಾಕಾರಣ ಯಾಕೆ ನೀವು ಮಾಡೋದು ಮಾಡ್ಬಿಟ್ಟು ನನ್ನ ತಲೆ ಮೇಲೆ ಹಾಕ್ತಿರೋದು ಅಂತಾನೆ ಕೇಳ್ತಿದ್ರೆ, ನಾಟಕ ಮಾಡಬೇಡ ಕನಿಕಾ, ಇದು ನೀನೇ ಮಾಡಿದ್ದು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀನು ಬಿಟ್ಟರೆ ಯಾರೂ ನಂಗೆ ಶತ್ರುಗಳಿಲ್ಲ, ನಾನು ಎಕ್ಸಾಮ್ ಬರೆಯೋದ್ರಿಂದ ಯಾರೂ ಏನೂ ಕಳ್ಕೊಳ್ಳೋದು ಇಲ್ಲ, ಯಾರಿಗೇನು ಲಾಭನೂ ಆಗಲ್ಲ, ಅದು ಏನೇ ಆದರೂ ಅದು ನಿನಗೆ ಮಾತ್ರ ಅಂತ ಹೇಳ್ತಿದ್ದಾಳೆ. ಹೋ ಹೌದಾ, ಸರಿ ಆಯಿತು, ಹೋಗ್ಬಿಟ್ಟು ಕರ್ನಾಟಕ ಮಂಡಳಿಗೆ ಹೋಗಿ ನಾನು ತಪ್ಪೇ ಮಾಡಿಲ್ಲ ಸರ್, ಡಿಬಾರ್ ಮಾಡಬೇಡಿ ಸರ್, ಇದು ಎಲ್ಲದಕ್ಕೂ ನಾನು ಬೇರೆಯವ್ರ ಸರ್ ಕಾರಣ ಅಂತ ಹೇಳಿ ಎಕ್ಸಾಮ್ ಕೊಡೋಕ್ಕಾದರೆ ಕೊಟ್ಟು ಬರೀ ನೋಡೋಣ ಅಂತ ಹೇಳ್ತಿದ್ರೆ, ನೋಡು ಹೇಳ್ತಾ ಇದ್ದೀನಿ, ನಾನು ನನ್ನ ಮಗಳು ಈ ವರ್ಷನೇ ಎಕ್ಸಾಮ್ ಬರೆದು ಪಾಸ್ ಆಗೇ ಆಗ್ತೀವಿ, ಇಲ್ಲಿ ನಮ್ಮ ತಪ್ಪಿಲ್ಲ ಅನ್ನೋದನ್ನು ಡಿಸೈಡ್ ಮಾಡೇ ಮಾಡಿಸ್ತೀನಿ, ನಮ್ಮ ತಪ್ಪಿಲ್ಲ ಅನ್ನೋದನ್ನು ಸಾಬೀತು ಪಡಿಸ್ತೀನಿ, ನೀನು ಕೂಡ ಎಕ್ಸಾಮ್ ಬರೀತೀಯ, ಹೇಗೆ ಪಾಸ್ ಆಗ್ತೀಯ ಅಂತ ನಾನು ನೋಡ್ತೀನಿ ಅಂತ ಭಾಗ್ಯ ಚಾಲೆಂಜ್ ಮಾಡ್ತಿದ್ದಾಳೆ. ನಂತರ ಈ ಕಡೆ ತನ್ವಿ ಮನೆಗೆ ಬರ್ತಾಳೆ. ಮನೆಯಲ್ಲಿ ಡೋರ್ನ ನಾಕ್ ಮಾಡ್ತಿದ್ರೆ ಯಾರು ಕೂಡ ಡೋರ್ನ ಓಪನ್ ಮಾಡ್ತಿಲ್ಲ. ಆಗ ತಾಂಡವ್ ಕೂಡ ಬರ್ತಾನೆ. ಏನಿದು ತನ್ವಿ, ಹೀಗೆ ಬಂದ್ಬಿಟ್ರೆ ಹೇಳ್ದೆ ಕೇಳ್ದೆ ಏನು ಅಂದಾಗ, ಯಾಕೆ ಪಾಪ ಹೇಳ್ಬಿಟ್ಟು ಬರ್ಬೇಕು ನಿಮ್ಗೆ, ಶ್ರೇಷ್ಠ ಆಂಟಿ ಇದ್ರೆ ಸಾಕಲ್ವಾ ನಿಮ್ಗೆ, ಅವ್ರ ಜೊತೆನೇ ಇರಿ, ಕಾಲ ಕಳೀರಿ, ನಾನು ಡಿಬಾರ್ ಆಗಿರೋ ವಿಶ್ವನ ಇಟ್ಕೊಂಡು ಚರ್ಚೆ ಮಾಡಿ ಅಂತ ಹೇಳ್ತಿದ್ರೆ, ಅವಳು ಬಂದಿದ್ದು ನಿನ್ಗೋಸ್ಕರ, ನಿನ್ಗೆ ಸಮಾಧಾನ ಮಾಡಕ್ಕೆ ಅಂದಾಗ, ಯಾರವರು ಸಮಾಧಾನ ಮಾಡಕ್ಕೆ? ನನ್ನಮ್ಮನ. ಅವ್ರು ಯಾಕೆ ನನ್ನ ಸಮಾಧಾನ ಮಾಡಬೇಕು, ನಮ್ಮ ವಿಷಯ ಯಾಕೆ ಅವ್ರ ಹತ್ರ ಹೇಳ್ತೀರಾ? ಅವತ್ತೇ ಹೇಳ್ದೆ ತಾನೇ ನಮ್ಮ ವಿಷಯ ಅವ್ರ ಹತ್ರ ಚರ್ಚೆ ಮಾಡೋದು ಇಷ್ಟ ಇಲ್ಲ ಅಂತ.
ಮತ್ತೆ ಯಾಕೆ ಹೇಳಿದ್ರಿ ನೀವು? ಇದೇ ಆಗೋಯ್ತಲ್ವಾ, ಅವ್ರ ಜೊತೆನೇ ಕುತ್ಕೊಂಡಿರಿ. ಮಗಳು ಪರೀಕ್ಷೆ ಬರ್ದಿಲ್ಲ, ಡಿಬಾರ್ ಆಗಿದ್ದಾಳೆ ಅಂತ ಯೋಚನೆ ಮಾಡಿದ್ಬಿಟ್ಟು ಐಸ್ ಕ್ರೀಮ್ ಪಾರ್ಲರ್ ಕರ್ಕೊಂಡು ಹೋಗಿ ಸೆಲೆಬ್ರೇಟ್ ಮಾಡ್ತಾ ಸಪ್ಲಿಮೆಂಟ್ರಿ ಎಕ್ಸಾಮ್ ಬರೀ ಅಂತಿದ್ದೀರಾ. ನೀವೊಂದು ಪಪ್ಪನ, ನಿಮ್ಗಿಂತ ಅಮ್ಮನೇ ಸಾವಿರ ಪಟ್ಟು ವಾಸಿ ಅವಳು. ಏನಾದರೂ ಮಾಡೋಕ್ಕಾಗತ್ತಾ ಅಂತ ಹೋಗಿ ಎಕ್ಸಾಮ್ ಬರಿಬೇಕು ಅಂತ ಕಷ್ಟಪಡ್ತಿದ್ದಾಳೆ. ಆದರೆ ನೀವೇನು ಮಾಡ್ತಿದ್ದೀರಾ? ಆರಾಮಾಗಿದ್ದೀರಾ. ನೀವೊಂದು ವೇಸ್ಟು, ಯಾರಿಗೆ ಬೇಕು ನಿಮಗೆ? I hate you ಪಪ್ಪ, ನಿಮ್ಮ ಕಂಡ್ರೆ ನಂಗೆ ಇಷ್ಟನೇ ಇಲ್ಲ ಅಂತ ಹೇಳ್ತಿದ್ದಾಳೆ. ಇದರಿಂದ ತಾಂಡವ್ಗೆ ಉರ್ಕೋಪ ಜಾಸ್ತಿ ಆಗ್ತಿದ್ರೆ ಈ ಕಡೆ ಬಾಗ್ಲು ತೆಗೆದೇ ಇರೋರು ನೋಡಿ ತನ್ವಿಗೆ ಟೆನ್ಷನ್ ಜಾಸ್ತಿ ಆಗ್ತಾ ಹೋಗಿ ಬೆಡ್ ಮೇಲೆ ಮಲ್ಕೊಂಡ್ರೆ ಸಾಕು ಅಂದರೆ ಯಾರು ಕೂಡ ಬಾಗ್ಲು ತೆಗಿತಾನೆ ಇಲ್ವಲ್ಲ, ಯಾರಾದರೂ ಇದ್ದೀರಾ ಅಂತಂದ್ರೆ ಅಷ್ಟರಲ್ಲಿ ಪಕ್ಕದ ಮನೆಯವ್ರು ಬರ್ತಾರೆ. ಮನೇಲಿ ಯಾರೂ ಇಲ್ಲ, ತನ್ಮಯ್ ಕಾಣಿಸ್ತಿಲ್ಲ ಅಂತ ಎಲ್ಲ ಕೂಡ ಗಾಬರಿ ಆಗಿದ್ರು. ಅವನ್ನೇ ಹುಡ್ಕೊಂಡು ಹೊರಟಿದ್ದಾರೆ ಅಂತದಾಗಿ ಇನ್ನು ತನ್ಮಯ್ ಕಾಣಿಸ್ತಿಲ್ವಾ ಅಂತ ತಾಂಡವ್ ಗಾಬರಿ ಆಗ್ತಿದ್ದಾನೆ. ಆ ಕಡೆಯಿಂದ ಕಾಲ್ ಬರ್ತದೆ, ಈ ಕಡೆ ತಾಂಡವ್ಗೂ ಗೊತ್ತಾಗತ್ತೆ ಮಗ ಕಾಣಿಸ್ತಿಲ್ಲ ಅಂತ ತಕ್ಷಣ ಗಾಬರಿ ಆಗ್ತಾನೆ. ಆದ್ರೆ ಭಾಗ್ಯಕ್ಕೆ ಯಾವುದೇ ಕಾರಣಕ್ಕೂ ಈ ವಿಷಯ ತಿಳಿಸ್ಬಾರ್ದು ಅಂತ ಕುಸುಮ ಅವ್ರು ಹೇಳಿದ್ದಾರೆ. Because ಅವಳು ಏನೋ ಮಾಡೋಕ್ಕೆ ಅಂತ ಹೋಗಿದ್ದಾಳೆ. ಇದನ್ನ ಹೇಳ್ಬಿಟ್ರೆ ತುಂಬಾ ಗಾಬರಿ ಆಗ್ಬಿಡ್ತಾಳೆ, ಅವಳು ಏನ್ ಮಾಡ್ತಾಳೋ ಮಾಡ್ಲಿ, ನಾವು ಹುಡ್ಕೋಣ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಭಾಗ್ಯಗೆ ಯಾವುದೇ ರೀತಿ ಕೂಡ ವಿಷಯ ಹೋಗ್ತಿಲ್ಲ. ಈ ಕಡೆ ತಾಂಡವ್ ಕೂಡ ಹೋಗ್ತಾನೆ, ಎಲ್ಲರೂ ಕೂಡ ತನ್ಮಯ್ನ ಹುಡುಕ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಒಂದು ಸಖತ್ ಪ್ಲಾನ್ ಮಾಡಿದಾಳೆ. ಭಾಗ್ಯ ಮತ್ತೆ ಪೂಜಾ ಇಬ್ರು ಕೂಡ ಸೇರ್ಕೊಂಡು ಕನಿಕಾ ಒಂದು ಕತ್ತಲು ಕೋಣೆಯಲ್ಲಿ ಬಂದಿಯಾಗಿದ್ದಾಳೆ. ಬಂದಿದ್ದೆ ಯಾರಿದ್ದೀರಾ ಇಲ್ಲಿ ಅಂತ ಫುಲ್ ಪ್ಯಾನಿಕ್ ಆಗ್ತಿದ್ದಾಳೆ. ಫೈನಲಿ ಲಾಕ್ ಆಗೇ ಬಿಡ್ತಾಳೆ ಕನಿಕಾ ಭಾಗ್ಯ ಚಕ್ರವ್ಯೂಹದಲ್ಲಿ. ಭಾಗ್ಯ ಚಕ್ರವ್ಯೂಹದಲ್ಲಿ ಲಾಕ್ ಆದಂತಹ ಕನಿಕಾ ಹೊರಗಡೆ ಹೋಗೋದಕ್ಕೆ ಸಾಧ್ಯನಾ? ಅಷ್ಟು ಸುಲಭ ಅಲ್ಲ ಆ ಒಂದು ಚಕ್ರವ್ಯೂಹನ ದಾಟಿ ಹೋಗೋದು. ಯಾಕಂದ್ರೆ ಅಷ್ಟು ಚಂದವಾಗಿ ಈ ಕಡೆ ಭಾಗ್ಯ ಚಕ್ರವ್ಯೂಹನ ರಚಿಸಿದಾಳೆ. ಈ ಕಡೆ ಭಾಗ್ಯ ಎದುರಾಗ್ತಿದ್ದಂತೆ ಈ ಕಡೆ ಕನ್ನಿಕಾ ಬೆದ್ರಿ ಬೆಂಡಾಗ್ತಿದ್ದಾಳೆ. ಎರಡು ಚೇರಿದೆ, ಕೂತ್ ಕೂರಿಸ್ತಾಳೆ. ನಂತರ ಈ ಕಡೆ ಕೂತ್ಕೊಂಡು ರೆಬಲ್ ಆಗಿ ಅವತಾರ ತೋರಿಸಿ ಮಾತಾಡ್ತಿದ್ರೆ ಏನಪ್ಪಾ ಇದು ಭಾಗ್ಯನ ಅಂತ ಶಾಕ್ ಆಗ್ತಿದ್ದಾಳೆ. ನಂತರ ಹೇಳು ಕನಿಕಾ, ನೀನೇ ಅಲ್ವಾ ನಾನು ನನ್ನ ಮಗಳು ಎಕ್ಸಾಮ್ ಬರೀಬಾರ್ದು ಅಂತ ಹೇಳಿ ಕಾಪಿ ಮಾಡೋ ರೀತಿ ಮಾಡಿ ಎಲ್ಲ ಪ್ಲ್ಯಾನ್ ಮಾಡಿ ನಮ್ಮ ಬೆಂಚಲ್ಲಿ ಕಾಪಿನ ಫಾರ್ಮುಲಾಸ್ನ ಬರ್ಸಿದ್ದು? ನಿಜ ಹೇಳು ಅಂತಂದ್ರೆ ಇಲ್ಲ, ನಾನು ಮಾಡಿಲ್ಲ. ಎಷ್ಟು ಸತಿ ಕೇಳಿದ್ರು ಅಷ್ಟೇನೆ ಅಂತಿದ್ರೆ ಹೌದಾ ನೀನು ಮಾಡಿಲ್ವಾ, ಸರಿ ಆಯಿತು ಬಿಡು, ನೀನೇ ಮಾಡಿರೋದು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಅದನ್ನು ನೀನೇ ಒಪ್ಕೊಂಡ್ರೆ ಒಳ್ಳೇದು, ಇಲ್ಲ ಅಂದರೆ ನಿನ್ನ ಹೇಗೆ ಒಪ್ಪಿಸ್ಬೇಕು ಅಂತ ನನಗೂ ಕೂಡ ಗೊತ್ತು ಅಂತ ಹೇಳ್ತಿದ್ದಾಳೆ. ನಾಲ್ಕೇಟು ಒದೆನೂ ಕೂಡ ಕೊಡ್ತಾರೆ. ಇದೆಲ್ಲದರ ನಡುವೆ ಹೇಗಪ್ಪ ಭಾಗ್ಯ ಒಪ್ಪಿಸ್ತಾಳೆ ಅಂತ ಅನ್ಕೊಂಡ್ರೆ ಈ ಕಡೆ ಅಕ್ಕ ತಂಗಿರಿಬ್ರು ಕೂಡ ಸೇರ್ಕೊಂಡು ಆ ಒಂದು ಬೋಡಿ ಪಾಟಿಲಿ ಜ್ಯುವೆಲರಿ ಇರತ್ತೆ, ಅದನ್ನೇನಾದ್ರೂ ಕನ್ನಿಕಾ ಮೇಲೆ ಕದ್ದಿರೋ ರೀತಿ ಆಪಾದನೆ ಮಾಡಿ ಅವಳ ಮರ್ಯಾದೆ ಹರಾಜಾಕೋ ರೀತಿ ಮಾಡಿ ಅವಳನ್ನ ಲಾಕ್ ಮಾಡಿ ಸತ್ಯ ಒಪ್ಕೊಳ್ಳೋ ಹಾಗೆ ಮಾಡ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋ ರೀಚ್ ಮಾಡೋದನ್ನ ಮರಿಬೇಡಿ.